ಪರಂಪರೆಯಲ್ಲಿ ಏನು ಮುಖ್ಯ ಉದ್ದೇಶ ಅಂದರೆ ವೇದ ರಕ್ಷಣೆ, ಶಾಸ್ತ್ರ ರಕ್ಷಣೆ ಆಗಿರೋದ್ರಿಂದ ಅದನ್ನು ಹಿನ್ನೆಲೆಯಾಗಿಟ್ಕೊಂಡು ವೈದಿಕರಿಗೆ ಪ್ರೋತ್ಸಾಹ ಮಾಡಬೇಕು ಮತ್ತು ಸಂಸ್ಕೃತ ವಿದ್ವಾಂಸರಿಗೆ, ವೇದ ವಿದ್ವಾಂಸರಿಗೆ ಪ್ರೋತ್ಸಾಹ ಆಗಬೇಕು ಅಂತ ಹೇಳಿ ಈ ರಾಜ್ಯದ ನಾನಾ ವಿಧವಾದ ಶಾಸ್ತ್ರಗಳಲ್ಲಿ, ಅಂದರೆ ಯಾವುದು ವಿರಳ ಆಗ್ತಿದೆ ಅಂತಹ ಶಾಸ್ತ್ರಗಳನ್ನು ಈಗಲೂ ಅಧ್ಯಯನ ಮಾಡಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ.
ಹತ್ತು ನಿಮಿಷ ಬಂದೆ ಚಿದಂಬರ ಆಶ್ರಮದಲ್ಲಿ ಹೇಳು.
ಅಂಥವರಿಗೆಲ್ಲ ಸಣ್ಣ ಗೌರವ ಮಾಡಬೇಕು ಅಂತ ಹೇಳಿ ವಿದ್ವತ್ ಸನ್ಮಾನ ಆ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಎಲ್ಲ ಕಡೆ ವೇದಾಂತ ಮತ್ತು ಗೀತಾ ಪ್ರಚಾರದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಮತ್ತು ನಮ್ಮ ಆಶ್ರಮದ ಗುರುಪರಂಪರೆಯ ಗುರುಪೀಠವಾದ ಅಗಡಿ ಆನಂದವನ ಅಂತಿದೆ, ಅಲ್ಲಿಂದ ವಿಶ್ವನಾಥ ಚಕ್ರವರ್ತಿ ಸ್ವಾಮಿಗಳು ಅಂತ ಅವರು ಬರ್ತಿದ್ದಾರೆ. ಮತ್ತು ರಾಜಕೀಯ ವ್ಯಕ್ತಿಗಳು ಈ ವಿ ಸೋಮಣ್ಣ ಅವರು, ಯಾಕಂದರೆ ಗೋಪುರದಲ್ಲಿರುವ ಕಲಶಕ್ಕೆ ಅಭಿಷೇಕ ಇತ್ಯಾದಿ ಕರ್ಮಗಳು ಶಾಸ್ತ್ರೀಯವಾಗಿ ನಡೆಯುತ್ತೆ. ಮತ್ತು ಶನಿವಾರ ಹದಿಮೂರನೇ ತಾರೀಕು ಶನಿವಾರ ಆಂಜನೇಯನಿಗೆ ಇಪ್ಪತ್ತೈದು ಕಲಶಗಳಿಂದ ಅಭಿಷೇಕ ಆಗುತ್ತೆ. ಈ ಎಲ್ಲ ವೈದಿಕ ಕಲಾಪಗಳ ಸಾಂಗತೆಗಾಗಿ ಹದಿನಾಲ್ಕನೇ ತಾರೀಕು ಭಾನುವಾರ ಹನ್ನೆರಡು ದ್ರವ್ಯಗಳಿಂದ ವಿಶಿಷ್ಟವಾದ ದತ್ತಾತ್ರೇಯ ಯಾಗವೂ ನೆರವೇರುತ್ತೆ. ಆ ಯಾಗದ ಪೂರ್ಣಾಹುತಿಯಲ್ಲಿ ಅನೇಕ ಗಣ್ಯರು, ಯತಿಗಳು, ಸಂತರು ಆಗಮಿಸುತ್ತಿದ್ದಾರೆ. ಆ ದಿನ ಮಧ್ಯಾಹ್ನವೇ ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಮಾರೋಪ ಸಮಾರಂಭ, ಸಭಾ ಕಾರ್ಯಕ್ರಮವೂ ಇದೆ. ಅನೇಕ ಗುರುಗಳು ಮತ್ತು ಹಿರಿಯರು, ಗಣ್ಯರು ಎಲ್ಲ ತಮ್ಮ ಉಪದೇಶಗಳನ್ನು ನೀಡುವವರಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಶಿಷ್ಯರು, ಭಕ್ತರು ಆಗಮಿಸಿ ಗುರುಗಳ ಮತ್ತು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಆಶ್ರಮದ ಪರವಾಗಿ ಈ ಮೂಲಕ ಪ್ರಾರ್ಥನೆ ಮಾಡ್ತೇನೆ. ಹೋಮ, ನವಗ್ರಹ ಹೋಮ, ಪ್ರಾಯಶ್ಚಿತ್ತ ಪೂರ್ವಾಂಗಗಳು ಆರಂಭ ಆಗುತ್ತೆ. ಮತ್ತು ಆ ದಿನ ಸಾಯಂಕಾಲ ವಾಸ್ತು ಹವನ, ರಾಕ್ಷೋಘ್ನ ಹೋಮ, ಪ್ರಾಸಾದ ಶುದ್ಧಿ ಇತ್ಯಾದಿ ಶುದ್ಧಿ ಕಲಾಪಗಳು ನಡೆಯುತ್ತೆ. ಮತ್ತು ಅದರ ಮರುದಿನ ಬಿಂಬ ಶುದ್ಧಿ ಮತ್ತು ಅಗ್ನ್ಯುತ್ತಾರಣಾದಿಗಳು, ಅಂದರೆ ಈಗ ಯಾವ ಪ್ರತಿಷ್ಠಿತ ಮೂರ್ತಿ ಇದೆಯೋ ಆ ಮೂರ್ತಿಗೆ ಶುದ್ಧಿ ಅಥವಾ ಪುಷ್ಟಿ ಕೊಡುವಂತಹ ವೈದಿಕ ಮತ್ತು ತಾಂತ್ರಿಕ ವಿಧಾನಗಳಿಂದ ನಡೆಯುತ್ತೆ. ಅದೇ ದಿನ ರಾತ್ರಿ ನೂರ ಎಂಟು ಕಲಶ ಸ್ಥಾಪನೆಗಳು, ದೇಶದ ನಾನಾ ತೀರ್ಥಕ್ಷೇತ್ರಗಳಿಂದ ಸಂಗ್ರಹಿಸಿದ ಮೃತ್ತಿಕೆ ಮತ್ತು ತೀರ್ಥಗಳಿಂದ ಆ ಕಲಶಗಳನ್ನೆಲ್ಲ ಪೂರಣೆ ಮಾಡಿ ಅದರಲ್ಲಿ ದತ್ತಾತ್ರೇಯನ ಜೀವವನ್ನು, ತತ್ವವನ್ನು ಆವಾಹನೆ ಮಾಡಿ ಮರುದಿವಸ ಬೆಳಗ್ಗೆ ಮತ್ತೆ ಆಂಜನೇಯನನ್ನು ಪ್ರತಿಷ್ಠೆ ಮಾಡಿದ್ರು. ಅದಾಗಿ ಇವತ್ತಿಗೆ ಎಂಬತ್ಮೂರು ವರ್ಷಗಳಾಗಿದೆ. ಶಾಸ್ತ್ರದಲ್ಲಿ ಇಂತಿಷ್ಟು ವರ್ಷಕ್ಕೆ ಇಂತಿಂತಹ ಕರ್ಮಗಳನ್ನು ಪ್ರತಿಷ್ಠೆ ಮಾಡಿದ ಮೂರ್ತಿ ಅಥವಾ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ ನಿಯಮ ಇದೆ. ಅದರಂತೆ ಚಿದಂಬರ ಸದ್ಗುರುಗಳು ಪರಂಪರಾಗತವಾಗಿ ಯಾವ ಕ್ರಮಗಳನ್ನು, ಯಾವ ಕಲ್ಪಗಳನ್ನು ನಮಗೆ ಹಾಕಿಕೊಟ್ಟಿದ್ದಾರೋ ಆ ಕ್ರಮದಲ್ಲಿ ಬರುವ ಆಷಾಢ ಶುದ್ಧ ಚೌತಿಯಿಂದ ಅಷ್ಟಮಿವರೆಗೆ, ಅಂದರೆ ಜುಲೈ ಹತ್ತರಿಂದ ಹದಿನಾಲ್ಕು ಹದಿನಾಲ್ಕರವರೆಗೆ, ಬುಧವಾರದಿಂದ ಭಾನುವಾರದವರೆಗೆ ಎಲ್ಲ ವೈದಿಕ ಕಲಾಪಗಳು, ತಾಂತ್ರಿಕ ಕಲಾಪಗಳು ಅನೇಕ ವಿದ್ವಾಂಸರ ಸಹಕಾರ ಸಲಹೆಗಳಂತೆ ಮತ್ತು ಗುರುಗಳ ಮಾರ್ಗದರ್ಶನದಂತೆ ಆಶ್ರಮದಲ್ಲಿ ನಡೆಸಬೇಕು ಅಂತ ಗುರುಗಳ ಸಂಕಲ್ಪ ಆಗಿದೆ.
ಇವಾಗ ಏನಾಗುತ್ತೆ ಅಂದರೆ, ವೇದದಲ್ಲಿ ಹಂಗಿತ್ತು, ವರ್ಣಾಶ್ರಮ ಹೀಗಾಯಿತು ಅಂತ ಹೇಳಿ ಎಲ್ಲವನ್ನೂ ಕೂಡ ಬಿಸಾಡೋ ಒಂದು ಮನೋಭಾವ ಇದೆ. ಆದರೆ ಇಲ್ಲಿ ಬಿಸಾಡೋ ಮನೋಭಾವ ಇಲ್ಲ, ಎಲ್ಲರನ್ನೂ ಸೇರಿಸ್ಕೊಂಡು ಹೋಗೋ ಒಂದು ಮಾಡೋ ಈ ಪರಂಪರೆ ವೈಶಿಷ್ಟ್ಯ.
ಆದರೆ ಎರಡನೇದು ಶಾಸ್ತ್ರೀಯತೆ, ಅದರದ್ದೇ ಆದಂತಹ ಕಲ್ಪ, ತಂತ್ರ, ಅದರದ ಪೂಜಾದಿಗಳು, ಇದನ್ನು ಆವಿಷ್ಕಾರ ಮಾಡಿ ನಡೆಸ್ಕೊಂಡು ಬರ್ತಾ ಇರೋದು.